ಹಲೋ ಎಲ್ರಿಗೂ ನಮಸ್ಕಾರ. ನಾನು ಹೋದ ವಿಡಿಯೋದಲ್ಲಿ ಎರಡನ್ನು ಸೇರಿಸಿ ಕಟಿಂಗ್ ಮಾಡೋದನ್ನು ತೋರಿಸಿದ್ದೆ. ದಯವಿಟ್ಟು ಆ ಥರ ಕಟಿಂಗ್ ಮಾಡೋಕ್ಕೆ ಹೋಗಬೇಡಿ, ತುಂಬಾ ಕಷ್ಟ ಆಗುತ್ತೆ. ಮುಂಚೆ ಎಲ್ಲ ಏನು ಮಾಡ್ತಿದ್ದೋ ಅಂದರೆ ಎರಡು ಬ್ಯಾಕು ಮತ್ತು ಫ್ರಂಟು ಸೇಮ್ ಕಟಿಂಗ್ ಮಾಡಿಬಿಟ್ಟು ಸ್ಟಿಚ್ ಮಾಡ್ತಿದ್ವಿ. ಬ್ಯಾಕಲ್ಲಿ ಕುಪ್ಪೆ ಬರ್ತಾ ಇತ್ತು. ಬ್ಯಾಕಲ್ಲಿ ನಾವು ಅಳತೆಗಿಂತ ಫಾಲ್ಟು ಒಂದು ಸ್ವಲ್ಪ ಫಾಲ್ಟ್ ಇರುತ್ತೆ ಫ್ರೆಂಡ್ಸ್. ದಯವಿಟ್ಟು ಸೇಮ್ ಕಟಿಂಗ್ ಮಾಡೋಕೆ ಹೋಗಬೇಡಿ. ಈಗ ಡೀಪ್ ನೆಕ್ಕು ಮುಂಚೆ ಎಲ್ಲ ಕಡಿಮೆ ಡೀಪ್ ಇಟ್ಕೊತಾ ಇದ್ರು, ಏಳು ಇಂಚು, ಆರು ಇಂಚು, ಐದು ಇಂಚು, ಎಂಟು ಇಂಚು ಈ ಥರ. ಈಗೆಲ್ಲ ತುಂಬ ಡೀಪ್ ನೆಕ್ ಹತ್ತು ಇಂಚು, ಹನ್ನೊಂದು ಇಂಚು ಈ ಥರ ಡೀಪ್ ಇಡೋದ್ರಿಂದ ನಾವು ನೆಕ್ಕನ್ನು ಬ್ಯಾಕು ಮತ್ತು ಫ್ರಂಟು ನೀ ಹಂಗೆ ಹಂಗೆ ತೆಗೆದುಕೊಂಡ್ರೆ ಶೋಲ್ಡರ್ ಡ್ರಾಪ್ ಆಗೋ ಚಾನ್ಸಸ್ ಇರುತ್ತೆ. ಆ ಥರ ತೊಗೊಬೇಡಿ. ಮತ್ತು ಬ್ಯಾಕಲ್ಲಿ ಕುಪ್ಪೆ ಬರೋ ಚಾನ್ಸಸ್ಸು ಕೂಡ ಇರುತ್ತೆ. ಬ್ಯಾಕಲ್ಲಿ ಜಾಸ್ತಿ ಪ ಜಾಸ್ತಿ ಬಟ್ಟೆ ಇರುತ್ತಲ್ಲ ಅದು. ಮತ್ತು ಇಲ್ಲಿ ಆರ್ಮೋಲಲ್ಲಿ ಆರ್ಮೋಲ್ ಏನು ಇಟ್ಕೊತೀವಿ ಅಲ್ಲೂ ಕೂಡ ರಿಂಕಲ್ಸು ಅದೆಲ್ಲ ಬರೋ ಚಾನ್ಸಸ್ ಇರುತ್ತೆ. ದಯವಿಟ್ಟು ನೀವು ಇದನ್ನ ಮಾಡ್ಕೊಳ್ಳಿ, ಏನು ಬ್ಯಾಕಲ್ಲಿ ಅಳತೆಗಿಂತ ಒಂದು ಇಂಚ್ ಕಡಿಮೆ ಇಟ್ಕೊಳ್ಳಿ. ಅವಾಗ ಈ ಪಾರ್ಟಲ್ಲಿ ರಿಂಕಲ್ಸ್ ಬರಲ್ಲ. ಇದು ಜಾಸ್ತಿ ಆಗ್ಬಿಡ್ತು, ನಾವು ಫ್ರಂಟು ಮತ್ತು ಬ್ಯಾಕನ್ನು ತಗೊಂಡಾಗ ಈ ಪಾರ್ಟು ತುಂಬ ಜಾಸ್ತಿ ಆಗ್ಬಿಡುತ್ತೆ, ಈ ಪಾರ್ಟ್ ತುಂಬ ಜಾಸ್ತಿ ಆಗ್ಬಿಡುತ್ತೆ ವೇರ್ ಮಾಡಿದಾಗ್ಲೂ ಕೂಡ. ನೋಡಿ ಈಗ ಇದು ಏನು ಇದು ಪರ್ಫೆಕ್ಟಾಗಿ ಒಂದು ಚೂರು ಕೂಡ ರಿಂಕಲ್ಸ್ ಇಲ್ದಲೆ ನೀಟಾಗಿ ಆಗ್ತಾ ಇದೆ. ಮೊನ್ನೆ ಸ್ಟಿಚ್ ಮಾಡಿದ್ದು, ಇದೊಂದು ಫಂಕ್ಷನ್ಗೆ ಹಾಕ್ಬಿಟ್ಟು ಮತ್ತೆ ಇದನ್ನೇ ಅಳತೆಗೆ ತಂದು ಕೊಟ್ಟಿದ್ದಾರೆ. ಇದು ಕರೆಕ್ಟಾಗಿ ಆಯಿತು ಫಿಟ್ಟಿಂಗ್ ಅಂದ್ಬಿಟ್ಟು. ನಾನು ಹನ್ನೊಂದು ಇಂಚ್ವರೆಗೂ ಡೀಪನ್ನು ಕೊಟ್ಟಿದ್ದೆ ಇದಕ್ಕೆ. ಹನ್ನೊಂದು ಇಂಚು ಡೀಪು ನೋಡ್ತಾ ಇರ್ಬೋದು, ತುಂಬ ಡೀಪ್ ಕೊಟ್ಟು ಮತ್ತು ಬ್ರಾಡನ್ನು ಕೂಡ ಕೊಟ್ಟಿದ್ದೀನಿ. ಶೋಲ್ಡರ್ ಎಲ್ಲ ಚಿಕ್ಕದಾಗಿಟ್ಟು ನೋಡ್ತಾ ಇರ್ಬೋದು, ಶೋಲ್ಡರ್ ಚಿಕ್ಕದಾಗಿಟ್ಟು ಸ್ಟಿಚ್ ಮಾಡಿದ್ದೆ. ಬ್ಯಾಕಲ್ಲಿ ಅಳತೆಗಿಂತ ಒಂದು ಇಂಚ್ ಕಡಿಮೆ ತಗೊಬೇಕು, ಆವಾಗ ಮಾತ್ರನೇ ಫಿಟ್ಟಿಂಗ್ ಕರೆಕ್ಟಾಗಿ ಬರೋದು. ನಾವು ಬ್ಯಾಕು ಮತ್ತು ಫ್ರಂಟು ಸೇಮ್ ಕಟಿಂಗ್ ಮಾಡ್ಕೊತೀವಿ ಅಂದರೆ ಏನಾಗುತ್ತೆ, ಉಳ್ಕೊಂಬಿಡುತ್ತೆ, ಬ್ಯಾಕಲ್ಲಿ ಉಳ್ಕೊಂಬಿಟ್ಟು. ಮತ್ತು ಇನ್ನೊಂದು ಏನಪ್ಪ ಅಂದರೆ ಬ್ಯಾಕು ಮತ್ತು ಫ್ರಂಟು ಸೇಮ್ ಕಟಿಂಗ್ ಮಾಡೋದ್ರಿಂದ ಫ್ರಂಟಲ್ಲಿ ತುಂಬ ಗ್ಯಾಪ್ ಅನ್ನೋದು ಬಂದ್ಬಿಡುತ್ತೆ. ಬ್ಯಾಕಲ್ಲಿ ನೋಡಿ, ನಾನು ಫ್ರಂಟಲ್ಲಿ ಬ್ರಾಡ್ ತಗೊಂಡಿದ್ದೀನಿ, ಬ್ಯಾಕಲ್ಲೂ ಕೂಡ ಬ್ರಾಡ್ ತಗೊಂಡಿದ್ದೀನಿ, ಆದರೂ ಡ್ರಾಪ್ ಅಂತ ಆಗ್ತಾ ಇಲ್ಲ. ಇವರು ಏನಂದರೆ ಡೋರಿ ಹಾಕೊಳೋದು ಇವ್ರಿಗೆ ಇದು ಜಾಸ್ತಿ ಕ್ರೇಜ್ ಅಂತಾರಲ್ವ, ಹಂಗಾಗಿ ಡೋರಿ ಹಾಕಿದ್ದೀನಿ. ನಾನು ಹಂಗೂ ಹೇಳಿದೆ ಅವಶ್ಯಕತೆ ಇಲ್ಲ ಅಂದಿದ್ದಕ್ಕೆ ಬೇಡ ಪರವಾಗಿಲ್ಲ ಹಾಕ್ಕೊಳ್ಳಿ, ಚೆನ್ನಾಗಿ ಹಾಕ್ಕೊಡಿ, ನನಗೆ ಡೋರಿ ಬೇಕೇ ಬೇಕು ಅಂತ ಹೇಳಿದರೆ ಈಗ ಇದಕ್ಕೂ ಕೂಡ ಹಾಕ್ಬೇಕಂತೆ ಡೋರಿ. ಹಾಕೋಣ, ಇನ್ನೇನು ಮಾಡೋಕ್ಕಾಗಲ್ಲ, ಅವ್ರು ಕೇಳಿದಾಗ ನಾವು ಹಾಕ್ಲೇಬೇಕಲ್ವ. ಹಂಗಾಗಿ ಈ ಪಾರ್ಟ್ ಆಗಿರ್ಬೋದು ಎಲ್ಲ ಎಷ್ಟು ಪರ್ಫೆಕ್ಟಾಗಿ ಕೂರುತ್ತೆ ಅಂದರೆ, ನಾನು ಅದ್ರದ್ದು ಫೋಟೋ ಕೂಡ ಹಾಕ್ತೀನಿ, ಅವರು ನನಗೆ ಕಳಿಸಿದ್ರು, ಹುಡುಕ್ಬಿಟ್ಟು ನಾನು ಫೋಟೋ ತೋರಿಸ್ತೀನಿ. ನಾನು ಇದ್ರದ್ದು ಈ ವೇರ್ ಮಾಡಿರೋದು ಎಷ್ಟು ಪರ್ಫೆಕ್ಟಾಗಿ ಬಂದಿದೆ ಅಂದರೆ ತುಂಬಾ ಚೆನ್ನಾಗಿ ಬಂದೈತೆ. ಎಲ್ಲೂ ಕೂಡ ಒಂದು ಸ್ವಲ್ಪ ಇಲ್ಲಾಗಿರ್ಬೋದು ರಿಂಕಲ್ಸು, ಇಲ್ಲಾಗಿರ್ಬೋದು, ಈ ಪಾರ್ಟ್ ಆಗಿರ್ಬೋದು, ಎಲ್ಲ ಪರ್ಫೆಕ್ಟಾಗಿದೆ. ಹಂಗಾಗಿ ಇದು ಇದನ್ನೇ ಅಳತೆ ಕೊಟ್ಟಿದ್ದಾರೆ. ನಾನು ಅದೇ ಈ ಇದ್ರೊಳಗೆ ಇನ್ನೊಂದು ಏನಪ್ಪ ಫಾಲ್ಟ್ ಇಲ್ಲಿ ಅಂತಂದರೆ ಥ್ರೆಡ್ ಪೈಪಿಂಗ್ ಕೊಟ್ಟಾಗ ಇಲ್ಲೊಂದು ಸ್ವಲ್ಪ ಹಿಡ್ದಂಗೆ ಆಗುತ್ತೆ, ಅದೊಂದು ಬಿಟ್ಟರೆ ಏನು ಇಲ್ಲ ಫಾಲ್ಟು. ನಾನು ಅದಕ್ಕೆ ನೆಕ್ಸ್ಟ್ ಇದಕ್ಕೆ ಯಾವುದೇ ಥ್ರೆಡ್ ಪೈಪಿಂಗ್ ನಾನು ಹೇಳ್ಬಿಟ್ಟಿದ್ದೀನಿ, ಯಾವುದೇ ಥ್ರೆಡ್ ಪೈಪಿಂಗ್ ನಾನು ಕೊಡಲ್ಲ ಅಂತ. ನಾರ್ಮಲಾಗಿ ಸ್ಟಿಚ್ ಮಾಡಿದಾಗಲೇ ಫಿಟ್ಟಿಂಗ್ ಚೆನ್ನಾಗಿ ಬರುತ್ತೆ. ಈ ಏನು ಅಂದರೆ ಇದು ಇಲ್ಲಿ ಜಾಸ್ತಿ ಇಲ್ಲಿ ಕಡಿಮೆ ಇರುತ್ತೆ, ಹಂಗಾಗಿ ತೋಳು ಇದು ಎಷ್ಟಿದೆಯೋ ಅಷ್ಟನ್ನೇ ಇಡ್ತೀನಿ. ಐದು ಇಂಚಿದೆ, ಐದು ಇಂಚೇ ಇಡ್ತೀನಿ. ಐದು ಇಂಚ್ಗೆ ಒಂದು ಇಂಚ್ ಜಾಸ್ತಿ ಮಾಡೋಣ, ಯಾಕಂದರೆ ಮಾರ್ಜಿನ್ಗೋಸ್ಕರ ಒಂದು ಇಂಚು ನೀಟಾಗಿ ಇಟ್ಕೊತಾ ಇದ್ದೀನಿ. ಒಂದು ಇಂಚ್ ಎಕ್ಸ್ಟ್ರಾ ತೆಗೆದುಕೊಳ್ಳಿ. ತೋಳು ಎಷ್ಟೇ ಉದ್ದ ಇರಲಿ ಒಂದು ಇಂಚ್ ಎಕ್ಸ್ಟ್ರಾ ತೆಗೆದುಕೊಳ್ಳಿ ಮಾರ್ಜಿನ್ಗೋಸ್ಕರ. ಮೇಲೆ ಕೆಳಗೆ ಹಾಫ್ ಹಾಫ್ ಇಂಚ್ ಬೇಕಲ್ಲ ಅದಕ್ಕೆ. ಮತ್ತು ಇನ್ನೊಂದು ಮೂರು ಇಂಚ್ವರೆಗೂ ನಾನು ಡೌನಿಂಗ್ ತೆಗೆದುಕೊತೀನಿ. ತುಂಬ ದೊಡ್ಡ ಅಳತೆ ಆದಾಗ ಮೂರು ಇಂಚ್ವರೆಗೂ ನಾವು ತಗೊಬೇಕಾಗುತ್ತೆ, ಇಲ್ಲಾಂದರೆ ಕಂಕಳಲ್ಲಿ ರಿಂಕಲ್ಸ್ ಬರೋ ಚಾನ್ಸಸ್ ಇರುತ್ತೆ. ಕುಪ್ಪೆ ಬರೋದು, ರಿಂಕಲ್ಸ್ ಬರೋದು ಯಾವಾಗ ಅಂದರೆ ನಾವು ಕಡಿಮೆ ಡೌನಿಂಗನ್ನು ತೋಳಲ್ಲಿ ತಗೊಂಡಾಗ. ದೊಡ್ಡ ಅಳತೆಗೆ, ದೊಡ್ಡ ಅಳತೆ ಅಂತಿದ್ರೆ ಎಷ್ಟು ದೊಡ್ಡ ಅಳತೆ ಅಂತ ಅಂದರೆ ಇದರ ಚೆಸ್ಟ್ ಬಂದು ಇದು ಕರೆಕ್ಟಾಗಿದೆ, ತೋರಿಸ್ತೀನಿ. ಹನ್ನೊಂದು ಕಾಲು, ಹನ್ನೊಂದು ಕಾಲು ಅಂದರೆ ಫಾರ್ಟಿ ಫೈವ್ ಫಾರ್ಟಿ ಫೈವ್ ಎದೆ ಸುತ್ತಳತೆ ಇದೆ ಇದು. ಹಂಗಾಗಿ ನಾನು ಸ್ವಲ್ಪ ಡೌನಿಂಗ್ ಜಾಸ್ತಿ ತಗೊಂಡಿದ್ದೀನಿ. ಮತ್ತು ಇಲ್ಲೂ ಅಷ್ಟೇನೆ, ಎಷ್ಟಿದೆಯೋ ಅಷ್ಟನ್ನೇ ಆರ್ಮೋಲ್ಗೆ ನಾನು ಈ ಥರನೇ ಯಾವಾಗಲೂ ತೊಗೊಳೋದು, ಹಂಡ್ರೆಡ್ ಪರ್ಸೆಂಟ್ ಪಕ್ಕ ಬರುತ್ತೆ ನನಗೆ. ಹಂಗಾಗಿ ನಾನು ಹಿಂಗೆ ತೊಗೊಂಡು ಕಟಿಂಗನ್ನು ಮಾಡ್ತೀನಿ. ನೋಡಿ, ಹತ್ತು ಇಂಚು ಆರ್ಮೋಲ್ ರೌಂಡಿಂಗ್ ಬಂದು ಇವ್ರದ್ದು ಇಪ್ಪತ್ತು ಇಂಚು ರೌಂಡಿಂಗ್ ಇರೋದು. ನೋಡಿ, ಇಲ್ಲಿಂದ ಹತ್ತು ಇಂಚು ನಾನು ಇಷ್ಟಕ್ಕೆ ತೊಗೊಂಡ್ರು ಕೂಡ ಇಷ್ಟು ಬೇಕು ಇವ್ರಿಗೆ. ಇನ್ನು ಇದನ್ನು ನೋಡಿ, ಇಲ್ಲೂ ಅಷ್ಟೇನೆ ನೋಡಿ, ಈ ಥರ ಶೇಪ್ ಕೊಟ್ಟರು ನಿಮ್ಗೆ ಅನ್ನಿಸ್ತಾನೆ ಇಲ್ವನೋ ತುಂಬ ಕಡಿಮೆ ಆಯಿತು ಶೇಪು ಅಂತ. ತುಂಬ ದೊಡ್ಡ ಅಳತೆಗಳಿಗೆಲ್ಲ ಹಿಂಗೆ ಬರೋದು, ಏನು ಮಾಡೋಕ್ಕಾಗಲ್ಲ. ಮೂರು ಇಂಚು ತೊಗೊಂಡ್ಲೇಬೇಕು. ಸ್ಲೀವ್ ಲೆಂತ್ ಕಡಿಮೆ ಇದ್ರೂ ಕೂಡ ಡೌನಿಂಗ್ ಜಾಸ್ತಿ ತೊಗೊಬೇಕಾಗತ್ತೆ. ನೋಡಿ, ಇಲ್ಲಿ ಅನಿಸ್ತಾನೆ ಇಲ್ಲ ನಿಮಗೆ ತುಂಬ ದೊಡ್ಡದಿರೋದ್ರಿಂದ. ಅದೇ ಚಿಕ್ಕ ಅಳತೆ ಆಗ್ಬಿಟ್ಟಿದ್ರೆ ನಾನು ಇಷ್ಟು ಮಾಡಿದಾಗ ತುಂಬ ಡೌನ್ ಆಗ್ಬಿಡ್ತಲ್ವ ಅಂತ ನಿಮ್ಗೆ ಅನಿಸೋದಷ್ಟೇನೆ. ಈಗ ಇದಕ್ಕೆ ಎಕ್ಸ್ಟ್ರಾ ಬಟ್ಟೆನ ನಾನು ಕೊಟ್ಕೊತೀನಿ. ಈಗ ಮಿಕ್ಕಿರೋ ಬಟ್ಟೆ ಏನಿದೆ ಅದನ್ನು ಫೋಲ್ಡ್ ಮಾಡ್ಕೊಳ್ಳೋಣ. ನನಗೆ ಏನಪ್ಪ ಅಂದರೆ ನನಗೆ ನೋಡಿ, ಇದು ಬ್ಲೌಸ್ ಪೀಸ್ ಬಂದು ಇದು ಕೂಡ ಹಾಫ್ ಮೈಸೂರು ಸಿಲ್ಕ್ ಅಂತಾರಲ್ಲ, ಐವತ್ತು ಗ್ರಾಮು ಅರವತ್ತು ಗ್ರಾಮು ಆ ಥರ. ನಾನೀಗ ಬ್ಯಾಕ್ ಪಾರ್ಟನ್ನು ಬೆಸ್ಟ್ ಅಂದರೆ ನೀವು ಬೇರೆ ಬೇರೆ ಕಟ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಯಾಕೆ ಇಲ್ಲ ಅಂದರೆ ನಿಜವಾಗ್ಲೂ ಬ್ಲೌಸ್ಗಳು ಹಾಳಾಗೋ ಚಾನ್ಸಸ್ ಇರುತ್ತೆ. ಒಂದೇ ಸಲ ದಯವಿಟ್ಟು ಕಟ್ ಮಾಡ್ಕೊಬೇಡಿ, ನಾನು ಹೇಳ್ತಾ ಇದ್ದೀನಿ. ಮತ್ತು ಬ್ಯಾಕಲ್ಲಿ ಕಡಿಮೆ ಬಟ್ಟೆ ತೊಗೊಬೇಕು, ಫ್ರಂಟಲ್ಲಿ ಜಾಸ್ತಿ ತೊಗೊಬೇಕು, ಅದೆಲ್ಲ ಇರೋದ್ರಿಂದ ಫ್ರಂಟು ಮತ್ತು ಬ್ಯಾಕು ಸೇಮ್ ತಗೊಳಕ್ಕೆ ಹೋಗಬೇಡಿ. ನಾನಿಲ್ಲಿ ನೋಡಿ, ಇಲ್ಲಿ ಕರೆಕ್ಟಾಗಿ ಕಟ್ಟಿಂಗ್ ಏನು ಮಾಡಿಕೊಟ್ಟಿರ್ತಾರೆ ಅದು ಕರೆಕ್ಟಾಗಿರಲ್ಲ. ಹಂಗಾಗಿ ನಾನಿಲ್ಲಿ ಕರೆಕ್ಟಾಗಿ ಒಂದು ಲೈನ್ ಎಳ್ಕೊತಾ ಇದ್ದೀನಿ. ಚೆಸ್ಟ್ ಬಂದು ಹನ್ನೊಂದು ಕಾಲಿರೋದ್ರಿಂದ ಒಂದು ಇಂಚು ಅಥವಾ ಮುಕ್ಕಾಲು ಇಂಚು, ಮಿನಿಮಮ್ ಮುಕ್ಕಾಲು ಇಂಚು ಕಡಿಮೆ ಮಾಡ್ತೀನಿ. ಆ ಹನ್ನೊಂದು ಕಾಲಿರೋದ್ರಿಂದ ಹತ್ತೂವರೆ ಹತ್ತೂವರೆಗೆ ಇಟ್ಕೊತೀನಿ ನಾನು.
ಬ್ಯಾಕು ಹತ್ತೂವರೆಗೆ ಇಟ್ಕೊಳ್ಳೋಣ. ನೋಡಿ, ಹತ್ತೂವರೆಗೆ ಮಾಡ್ಕೊತಾ ಇದ್ದೀನಿ ನಾನು. ಹತ್ತೂವರೆ ಇಂಚನ್ನು ತೆಗೆದುಕೊಂಡಿದ್ದೀನಿ, ಮುಕ್ಕಾಲು ಇಂಚು ಕಡಿಮೆ ಮಾಡಿದ್ದೀನಿ ನಾನು. ಇದನ್ನು ಕ್ಲೀನಾಗಿ ಒಂದು ಲೈನ್ ಎಳ್ಕೊಳ್ಳಿ ಬ್ಯಾಕಲ್ಲಿ, ಸರಿನಾ? ಪ್ಲಸ್ ಟು ಇಂಚಸ್ಸು ಮಾರ್ಜಿನ್ಗೋಸ್ಕರ, ಇದು ಮಾರ್ಜಿನ್ಗೋಸ್ಕರ. ನಿಮ್ಗೆ ಇನ್ನೊಂದು ಹೇಳಬೇಕು ನೋಡಿ, ನಾನೇನು ಇದನ್ನು ರೇಷ್ಮೆ Blouse ಮೇಲೆ ನೀವು ಕೇಳ್ತಿರ್ತೀರ ಒಂದೊಂದ್ಸಲ, ರೇಷ್ಮೆ Blouse ಮೇಲೆ ವರ್ಕ್ ಮಾಡ್ತೀರಲ್ಲ ಅದು ಇದು ಕಾಣಿಸಲ್ವಾ ಅಂತ. ಇದೇನು ಪ್ರೆಸ್ಸಿಂಗ್ ಮಾಡ್ತೀವಿ ಅವಾಗ ಮಾರ್ಕಿಂಗ್ ಹೋಗ್ಬಿಡುತ್ತೆ ಫ್ರೆಂಡ್ಸ್, ನೀವೇನು ಗಾಬರಿ ಆಗೋಷ್ಟು ಇಲ್ಲ. ಈ ಥರ ಏನು ಮಾರ್ಕಿಂಗ್ ಇದೆ ಇದು ಇದರಲ್ಲಿ ಹೋಗ್ಬಿಡುತ್ತೆ. ಇದು ಪ್ಲಸ್ ಟು ಇಂಚಸ್ಸು ಮಾರ್ಜಿನ್ಗೋಸ್ಕರ. ಇಲ್ಲಿ ನಿಮ್ಗೆ ಅಕಸ್ಮಾತ್ ಕನ್ಫ್ಯೂಸ್ ಆಯಿತು ಅಂದರೆ ಇಲ್ಲಿ ಹಾಫ್ ಇಂಚ್ ತೆಗೆದುಕೊಳ್ಳಿ ಸ್ಟಿಚಿಂಗಿಗೆ. ನಾನು ಒಂದು ಇಂಚ್ ಏನು ತಗೊತಿದ್ದೆ ಅದು. ಇಲ್ಲಿಂದ ಕರೆಕ್ಟಾಗಿ Blouse ಉದ್ದ ನೋಡ್ಕೊಳ್ಳಿ. ಇದು ಹದಿನೈದುವರೆ ಐತೆ ಫ್ರೆಂಡ್ಸ್. Blouse ಉದ್ದ ಬಂದು ಹದಿನೈದುವರೆ ಅಥವಾ ಹದಿನೈದು, ಮಿನಿಮಮ್ ಹದಿನೈದು ಇಂಚಾದರೂ ತೊಗೊಂಡ್ಲೇಬೇಕು. ಇವ್ರು ಉದ್ದ ಇದ್ದಾರಲ್ಲ ಹಂಗಾಗಿ ನೋಡಿ ಹದಿನೈದುವರೆನೇ ಐತೆ ಫ್ರೆಂಡ್ಸ್, ಹದಿನೈದುವರೆ ಐತೆ. ನಾನಿಲ್ಲಿ ಹದಿನೈದುವರೆನೇ ಇಟ್ಕೊತೀನಿ ಕರೆಕ್ಟಾಗಿ. ನೋಡಿ ಹದಿನೈದುವರೆ. ಇಲ್ಲಿ Blouse ಲೆಂತ್ ಕರೆಕ್ಟಾಗಿ ಇಟ್ಕೊಬೇಕು. ಮೇಲೆ ಹಾಫ್ ಇಂಚನ್ನು ತೆಗೆದುಕೊತೀನಿ, ಮೇಲೆ ಹಾಫ್ ಇಂಚ್ಗೆ ಮಾರ್ಕ್ ಹಾಕ್ಕೊತೀನಿ. ನೋಡಿ ಟೋಟಲ್ ಆಗಿ ಹದಿನಾರು, ಹದಿನೈದುವರೆ, ಹದಿನಾರುವರೆ ಬಂತು. ನೀವು ಹೆಂಗೆ ತೆಗೆದುಕೊಂಡ್ರು ಸೇಮೇ ಬರುತ್ತೆ ಅಳತೆ. ಈಗ ಇದನ್ನು ನೀವು ಅಕಸ್ಮಾತ್ ಬೇಕು ಅನ್ಸಿದ್ರೆ ಇನ್ನೊಂದು ಲೈನ್ ಈ ಥರ ಎಳ್ಕೊಳ್ಳಿ, ಗೊತ್ತಾಗುತ್ತೆ ಅನ್ನೋದಾದರೆ ಎಳ್ಕೊಳ್ಳಿ. ಈಗ ನಾವು ನೆಕ್ಕನ್ನು ತೆಗೆದುಕೊಳ್ಳೋಣ. ಚೆಸ್ಟ್ ನಾನು ಹತ್ತು ಮುಕ್ ಹತ್ತು ಮುಕ್ಕಾಲು ತೆಗೆದುಕೊಂಡಿದ್ದೀನಿ, ಇನ್ನೊಂದ್ಸಲ ತೋರಿಸ್ಬಿಡ್ತೀನಿ. ಹತ್ತೂವರೆ, ಸಾರಿ ಹತ್ತೂವರೆ ತಗೊಂಡಿದ್ದೀನಿ. ಇಲ್ಲಿ ನೆಕ್ ಬಂದು ನಾನು ಟೂ ಆ್ಯಂಡ್ ಹಾಫನ್ನು ತೆಗೆದುಕೊತಾ ಇದ್ದೀನಿ, ಎರಡೂವರೆ ತಗೊತಾ ಇದ್ದೀನಿ ನೆಕ್ಕಿಂದು. ನೋಡಿ ಎರಡೂವರೆ. ಶೋಲ್ಡರ್ ಬಂದು ತ್ರೀ ಇಂಚಸ್, ಟೋಟಲ್ ಬಂದು ಐದೂವರೆ ತಗೊಂಡ್ಕೊಂಡಿದ್ದೀನಿ. ನೆಕ್ಕು ಮತ್ತು ಶೋಲ್ಡರ್ ಬಂದು ಐದೂವರೆ ತಗೊಂಡಿದ್ದೀನಿ, ಹನ್ನೊಂದು ಕಾಲಿರೋದಕ್ಕೆ. ನೋಡಿ ಇಲ್ಲಿಂದ ಮೇಲಿಂದ ಇಲ್ಲಿ ಬಿಟ್ಬಿಡಿ ಹಾಫ್ ಇಂಚು, ಇದು ಸ್ಟಿಚಿಂಗ್ ಮಾರ್ಜಿನ್ಗೆ ಹೋಗುತ್ತೆ. ಇಲ್ಲಿಂದ ನಾನು ಸೆವೆನ್ ಇಂಚಸ್ಸನ್ನು ತೆಗೆದುಕೊತಾ ಇದ್ದೀನಿ. ಇವ್ರಿಗೆ ಬೇಕಾಗುತ್ತೆ ಸೆವೆನ್ ಇಂಚಸ್, ಹಂಗಾಗಿ ಸೆವೆನ್ ಇಂಚಸ್ಸನ್ನು ತಗೊತಾ ಇದ್ದೀನಿ. ಇದನ್ನು ಕರೆಕ್ಟಾಗಿ ಒಂದು ಲೈನನ್ನು ಹಾಕ್ಕೊಳ್ಳಿ. ಮತ್ತು ಇನ್ನೊಂದು ಏನು ಟಿಪ್ಸಪ್ಪ ಅಂದರೆ, ನೆಕ್ಕು ಮತ್ತು ಶೋಲ್ಡರ್ ತೆಗೆದುಕೊಂಡಾಗ ಇಲ್ಲಿ ಒಂದು ಅರ್ಧ ಇಂಚು ನಾವು ಈ ಥರ ಕ್ರಾಸಾಗಿ ತಗೊಳ್ಲೇಬೇಕು, ಇಲ್ಲ ಇದು ಕಡಿಮೆ ಆಗೋ ಚಾನ್ಸಸ್ ಇರುತ್ತೆ. ಹಂಗಾಗಿ ನೀಟಾಗಿ ಅದೇ ಲೈನ್ಗೆ ನೀವು ಮಾರ್ಕಿಂಗನ್ನು ಹಾಕ್ಕೊಳ್ಳಿ. ಇಲ್ಲಿ ಏನಿರುತ್ತೋ ಈ ಇಲ್ಲಿಂದ ಆಫು ಕರೆಕ್ಟಾಗಿ ಇಲ್ಲಿಂದ ಆಫ್ಗೆ ಒಂದು ಮಾರ್ಕ್ ಹಾಕ್ಕೊಳ್ಳಿ, ನಿಮ್ಗೆ ಈಸಿ ಆಗುತ್ತೆ ಅಂತ ಅಷ್ಟೇನೆ. ಇಲ್ಲಿಂದನೂ ಮೂರು ಇಂಚ್ಗೆ ನಾನೊಂದು ಮಾರ್ಕನ್ನು ಹಾಕ್ಕೊತಾ ಇದ್ದೀನಿ. ಈ ಈ ಲೈನ್ಸನ್ನು ನೀಟಾಗಿ ನೀವು ಈ ರೀತಿ ಜೋಡಿಸ್ಕೊಳ್ಳಿ, ಈ ಥರ ಮಾರ್ಕ್ ಹಾಕ್ಕೊಳ್ಳಿ. ಇಷ್ಟಾದಮೇಲೆ ಇಲ್ಲಿ ಡೀಪ್ ಕೂಡ ನಾನು ಕಟ್ ಮಾಡ್ತಾ ಇದ್ದೀನಿ. ಇಲ್ಲಿ ಹನ್ನೊಂದು ಇಂಚ್ವರೆಗೂ ನಾನು ಡೀಪನ್ನು ಇಡ್ತೀನಿ, ಹನ್ನೊಂದು ಇಂಚು. ಮತ್ತು ಅನ್ ಇಲ್ಲಿಂದ ಇಲ್ಲಿಂದ ಹನ್ನೊಂದು ಇಂಚ್ಗೆ ನಾನು ಮಾಡ್ಕೊತಾ ಇದ್ದೀನಿ ನೋಡಿ. ಇಲ್ಲಿ ಇಲ್ಲಿ ಇಷ್ಟು ಹೋಗುತ್ತೆ ಸ್ಟಿಚಿಂಗ್, ಇಷ್ಟು ಹೋಗುತ್ತೆ, ಇಲ್ಲಿ ಇಷ್ಟು ಉಳಿಯುತ್ತೆ. ಮತ್ತು ಇಲ್ಲಿ ಒಂದು ಹಾಫ್ ಇಂಚ್ ಮೇಲ್ಗಡೆ ಮಾಡ್ಕೊಳ್ಳೋಣ. ಮೂರುವರೆಗೆ ಮಾರ್ಕ್ ಹಾಕ್ತಾ ಇದ್ದೀನಿ. ಇಲ್ಲಿ ಕಟ್ ಮಾಡಿದ್ರೆ ಇಲ್ಲಿಗೆ ಸ್ಟಿಚ್ ಬರುತ್ತೆ. ಕ್ಯಾನ್ವಾಸ್ ಯೂಸ್ ಮಾಡಿದ್ರೆ ಮಾತ್ರ ನಾವು ಇಲ್ಲಿ ಕಟ್ ಮಾಡ್ಕೊಬೇಕು. ಕ್ಯಾನ್ವಾಸ್ ಯೂಸ್ ಮಾಡಲಿಲ್ಲ ಅಂದರೆ ನಾನು ಇದಕ್ಕೆ ಥ್ರೆಡ್ ಪೈಪಿಂಗ್ ಯೂಸ್ ಮಾಡ್ತೀನಿ ಬ್ಯಾಕು, ಹಂಗಾಗಿ ಕ್ಯಾನ್ವಾಸನ್ನು ಯೂಸ್ ಮಾಡ್ತಾ ಇಲ್ಲ. ನೋಡಿ ನೀಟಾಗಿ ನಮ್ಮದು ಏನು ಇದೆ ನೋಡ್ತಾ ಇರ್ಬೋದು. ಇಲ್ಲಿ ಹೆಚ್ಚಿಗೆ ನಾನು ಇಲ್ಲಿ ಎಕ್ಸ್ಟ್ರಾ ಮಾಡ್ಕೊಂಡ್ರು ಕೂಡ ಹೆಚ್ಚಿಗೆ ಅಂತ ಅನ್ನಿಸ್ತಾ ಇಲ್ಲ ನಿಮಗೆ. ನೋಡಿ ನೀಟಾಗಿ ಒಂದು ಶೇಪನ್ನು ಕೊಟ್ಕೊಳ್ಳೋಣ. ಈಗ ಇದು ಬ್ಯಾಕ್ ನೀಟಾಗಿ ರೆಡಿ ಆಯಿತು. ಈ ರೀತಿ ಮಾಡ್ಕೊಂಡಾಗ ಹಂಗೂ ಒಂದ್ಸಲ ನೀವು ಚೆಕ್ ಮಾಡ್ಕೊಬೋದು, ಒಂದ್ಸಲ ಚೆಕ್ ಮಾಡ್ಕೊಳ್ಳಿ. ನೋಡಿ ಇಲ್ಲಿಂದ ಇಲ್ಲಿಗೆ ಎಷ್ಟೈತೆ ಅಂತ ಚೆಕ್ ಮಾಡ್ಕೊಳ್ಳೋಣ. ಹಿಂಗೆ ಇಟ್ಕೊಳ್ಳಿ ನೋಡಿ, ಹಿಂಗೆ ಇಟ್ಕೊಬೇಕು ನೀವು. ಹಿಂಗೆ ಇಟ್ಕೊಂಡು ಈ ಈ ಇದರಿಂದ ಇದಕ್ಕೆ ಎಷ್ಟೈತೆ ಒಂದ್ಸಲ ಚೆಕ್ ಮಾಡೋಣ. ರೆಡಿ, ಇಪ್ಪತ್ತೊಂದು ಇಂಚ್ ಐತೆ ಫ್ರೆಂಡ್ಸ್, ಇಪ್ಪತ್ತೊಂದು. ನೀಟಾಗಿ ಇಟ್ಕೊಬೇಕು, ಎಳ್ಕೊಂಡೆಲ್ಲ ಮಾಡಬಾರ್ದು. ನೋಡಿ ಕರೆಕ್ಟಾಗಿ ಇಪ್ಪತ್ತೈತೆ. ಇಪ್ಪತ್ತರಲ್ಲಿ ಅರ್ಧ ಎಷ್ಟು? ಹತ್ತು. ಹತ್ತು ಇಪ್ಪತ್ತೊಂದು ಅಂತಂದರೆ ಹತ್ತುವರೆಗೆ ಬರುತ್ತಿದು. ಒಂದು ಸ್ವಲ್ಪ ಇದಾದರೆ ಇಲ್ಲಿಗೆ ನಮ್ಮದು ಇವ್ರದ್ದು ಆರ್ಮೋಲ್ ರೌಂಡಿಂಗ್ ಎಷ್ಟೈತೆ ಒಂದ್ಸಲ ಚೆಕ್ ಮಾಡೋಣ. ನಾವು ಅಕಸ್ಮಾತು ನಿಮ್ಗೇನಾದರೂ ಆರ್ಮೋಲ್ ರೌಂಡಿಂಗ್ ಚೆಕ್ ಮಾಡಬೇಕು ಅಂದರೆ ನಾನು ಇಲ್ಲಿ ನೋಡ್ತಾ ಇರ್ಬೋದು, ಶೋಲ್ಡರ್ ಸ್ಟಿಚ್ಚು ಈ ಸ್ಟಿಚ್ಚು ಎರಡು ಒಂದೇ ಸಮ ಮಾಡ್ಕೊಂಡಿದ್ದೀನಿ. ಬ್ಯಾಕಲ್ಲಿ ಜಾಸ್ತಿ ಫ್ರಂಟಲ್ಲಿ ಜಾಸ್ತಿ ಆ ಥರ ಬರಲ್ಲ. ಈಗ ಒಂದ್ಸಲ ಚೆಕ್ ಮಾಡೋಣ. ಚೆಕ್ ಮಾಡೋದಕ್ಕೆ ಹಿಂಗೆ ಇಟ್ಕೊಳ್ಳಿ, ಟೇಪನ್ನು ಹಿಂಗೆ ಇಟ್ಕೊಂಡು ಮಾಡೋದಕ್ಕೆ ಕಷ್ಟ ಆಗುತ್ತೆ. ನೀವು ಹಿಂಗೆ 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 ಕೋಲಿಗೆ ನಿಲ್ಸ್ಕೊಂಡು ನೀವು ಮಾಡ್ತಾ ಬನ್ನಿ, ಅವಾಗ ಏನಾಗುತ್ತೆ ನಮಗೆ ಸಿಗುತ್ತೆ, ನಮಗೆ ಕರೆಕ್ಟಾಗಿ ಏನಿರುತ್ತೆ ನೋಡಿ. ಒಂಬತ್ತೂವರೆ ಕ್ಲೀನಾಗಿ ಹಿಂಗೆ ಬರೋಣ.
ಒಂಬತ್ತು ಮುಕ್ಕಾಲು ನೋಡಿ ಇಲ್ಲಿಗೆ ಬರ್ತಾ ಇತ್ತು. ಒಂಬತ್ತು ಮುಕ್ಕಾಲು, ಹತ್ತು ಇಂಚಿಗೆ ಒಂದು ಸ್ವಲ್ಪ ಕಡಿಮೆ, ಒಂಬತ್ತು ಮುಕ್ಕಾಲು ಬರ್ತಾ ಐತೆ. ಇಲ್ಲಿ ಚೆಕ್ ಮಾಡೋಣ ಒಂಬತ್ತು ಮುಕ್ಕಾಲು ಬರುತ್ತಾ ಇಲ್ವಾ ಅಂತ. ಇಲ್ಲೂ ಹಿಂಗೆ ಚೆಕ್ ಮಾಡಬೇಕು. ಇಲ್ಲಿ ಸ್ಟಿಚಿಂಗಿಗೆ ನಾನಿಲ್ಲಿ ಒಂದು ಹಾಫ್ ಇಂಚ್ ಸ್ಟಿಚಿಂಗಿಗೆ ಬಿಡ್ತೀನಿ ನೋಡಿ ಈ ಥರ. ಇಲ್ಲಿ ಸ್ಲೋಪ್ ಕೊಡಲೇಬೇಕು ಫ್ರೆಂಡ್ಸ್. ಇಲ್ಲಿ ನಾನು ಇಲ್ಲಿಂದ ಕೊಟ್ಕೊಂಬರ್ತೀನಿ. ಇಲ್ಲಿ ಏನು ಮಾರ್ಕ್ ಹಾಕಿದ್ದೀನಿ ಇಲ್ಲಿಂದ ಕೊಟ್ಕೊಂಬರ್ತೀನಿ ನಾನು. ಇಲ್ಲಿಗೆ ಇಲ್ಲಿಗೆ ಸೇಮ್ ಸ್ಟಿಚಿಂಗೇ ಬರುತ್ತೆ. ಹಿಂಗೆ ನೋಡ್ಕೊಳ್ಳಿ, ಒಂಬತ್ತು ಮುಕ್ಕಾಲಿರೋದು ನೋಡಿ ಇಲ್ಲಿಂದ ಈ ಸ್ಟಿಚ್ಚಿಂದ ನಾನು ಇಲ್ಲಿಗೆ ಸ್ಟಿಚ್ ಹಾಕೋದು. ನೋಡಿ ಸೇಮ್, ಒಂದು ಚೂರು ಕೂಡ ಆ ಕಡೆ ಈ ಕಡೆ ಆಗಿಲ್ಲ ನೋಡಿ. ಅಬ್ಸರ್ವ್ ಮಾಡಿ, ಒಂದು ಸ್ವಲ್ಪನೂ ಕೂಡ ಆ ಕಡೆ ಹಾಕಿಲ್ಲ. ಇನ್ನೊಂದ್ಸಲ ತೋರಿಸ್ಬಿಡ್ತೀನಿ ನಾನು ನೋಡಿ. ಇಲ್ಲಿಗೆ ಸ್ಟಿಚ್ ನಾನು ಕಟಿಂಗ್ ಇಲ್ಲಿಗೆ ಮಾಡ್ತೀನಿ. ಈಗ ಸ್ಲೋಪಾಗಿ ಇಲ್ಲಿಗೆ ಕಟಿಂಗ್ ಮಾಡ್ತೀನಿ, ಮಾಡೇ ತೋರಿಸ್ತೀನಿ. ಮ್ಯಾಚ್ ಆಗಲ್ಲ ಮ್ಯಾಚ್ ಆಗಲ್ಲ ಅಂತಿರ್ತೀರಲ್ವಾ, ಯಾಕೆ ಮ್ಯಾಚ್ ಆಗಲ್ಲ? ಮತ್ತು ಇಲ್ಲಿ ಸ್ಲೋಪ್ ಕಟ್ ಮಾಡಲೇಬೇಕು ನೀವು, ಇಲ್ಲ ಅಂದರೆ ಚೆನ್ನಾಗಿ ಬರಲ್ಲ. ಈಗ ತೋರಿಸ್ತೀನಿ ನಾನು. ಇಲ್ಲಿಗೆ ಸ್ಟಿಚಿಂಗ್ ಬರುತ್ತಲ್ವಾ, ಇಲ್ಲಿಂದ ಒಂಬತ್ತು ಮುಕ್ಕಾಲಿರೋದು ನೋಡಿ. ಹಿಂಗೆ ಹಿಂಗೆ ಇಟ್ಕೊಂಡು ಹೋಗ್ಬೇಕಾಗತ್ತೆ, ಯಾಕಂದರೆ ಇಲ್ಲಿಗೆ ಹಿಡಿದು ತೋರಿಸ್ತೀನಿ ನಿಮ್ಗೆ ಅಷ್ಟೊಂದು ಕನ್ಫ್ಯೂಸ್ ಇದ್ದರೆ. ನೋಡಿ ನಾನೇನು ಹಾಫ್ ಇಂಚ್ ಸ್ಟಿಚಿಂಗಿಗೆ ಬಿಡ್ತಾ ಇದ್ದೀನಿ, ಇಲ್ಲಿಂದಲೇ ಹಿಡ್ಕೊಂಡು ಹೋಗ್ತಾ ಇದ್ದೀನಿ ನೋಡಿ. ನೋಡಿ ಕರೆಕ್ಟಾಗೇ ಇದೆ ನಮ್ಮದು, ಕರೆಕ್ಟಾಗಿ ಸ್ಟಿಚಿಂಗ್ ಅನ್ನೋದು ಬರುತ್ತೆ ನಿಮಗೆ, ಪರ್ಫೆಕ್ಟಾಗೇ ಬರುತ್ತೆ ನಮಗೆ, ಕರೆಕ್ಟ್ ಅಳತೆಗೆ ಸಿಗುತ್ತೆ. ತೋಳು ಅವಾಗ ತೋಳು ನಾನು ಈಗೇನು ಕಟಿಂಗ್ ಮಾಡಿದ್ದೀನಿ, ತೋಳು ಕೂಡ ಕರೆಕ್ಟಾಗಿ ಮ್ಯಾಚ್ ಆಗುತ್ತೆ. ಈ ರೀತಿ ಕಟ್ ಮಾಡ್ಕೊಳ್ಳಿ, ನಿಮಗೆ ಕರೆಕ್ಟಾಗಿ ಬ್ಲೌಸ್ ಅನ್ನೋದು ಮ್ಯಾಚ್, ತೋಳಾಗಿರ್ಬೋದು ಮ್ಯಾಚ್ ಆಗುತ್ತೆ. ನಾನಿಲ್ಲಿ ಆರ್ಮೋಲ್ ಬಿಟ್ಟೆ ನಾನು ಹತ್ತತ್ರ ಎಷ್ಟನ್ನು ತೆಗೆದುಕೊಂಡಿದ್ದೀನಿ ಅಂದರೆ ಸೆವೆನ್ ಇಂಚಸನ್ನು ತೆಗೆದುಕೊಂಡಿದ್ದೀನಿ. ಸೆವೆನ್ ಇಂಚಸ್ ತೆಗೆದುಕೊಂಡ್ರು ಕೂಡ ನಾವಿಲ್ಲಿ ಸ್ಲೋಪ್ ಕಟ್ ಮಾಡೋದ್ರಿಂದ ಆಲ್ಮೋಸ್ಟ್. ಆಮೇಲೆ ಇನ್ನೊಂದು ಹೇಳಬೇಕು ಫ್ರೆಂಡ್ಸ್, ಇಲ್ಲಿ ನಾನೇನು ಸ್ಲೋಪಿಗೆ ಅಂತ ತಗೊಂಡಿದ್ದೀನಿ ಸೆವೆನ್ ಇಂಚಸ್ಗೆ ಇಲ್ಲಿಗೆ ಸ್ಟಿಚಿಂಗ್ ಬರುತ್ತೆ, ನೋಡ್ತಾ ಇರ್ಬೋದು. ಹಂಗಾಗಿ ಸೆವೆನ್ ಇಂಚಸ್ಸೇ ನಂದು ರೆಡಿ ಬರುತ್ತೆ. ತುಂಬ ಕಡಿಮೆ ತೆಗೆದುಕೊಂಡ್ರೆ ಇಲ್ಲಿ ರಿಂಕಲ್ಸ್ ಬರೋದು, ಇಲ್ಲಿ ಹಿಡ್ದಂಗೆ ಆಗೋದು ಅದೆಲ್ಲ ಆಗುತ್ತೆ. ನಾನು ಹಂಗಾಗಿ ಆರ್ಮೋಲ್ ನಾನು ಜಾಸ್ತಿನೇ ತೊಗೊತೀನಿ, ತೊಂದರೆ ಏನಿಲ್ಲ. ಈಗ ಆಯಿತು, ಬ್ಯಾಕ್ ಪಾರ್ಟ್ ಆಯಿತು, ಫ್ರಂಟ್ ಪಾರ್ಟು ತುಂಬ ಕಡಿಮೆ ಎಲ್ಲ ಬ್ಯಾಕು ಮತ್ತು ಫ್ರಂಟು ತೊಗೊಂಡಾಗ ತುಂಬ ವೇರಿಯೇಷನ್ ಬರೋ ಚಾನ್ಸಸ್ ಇರುತ್ತೆ. ಈಗ ನಾವು ಎಕ್ಸ್ಟ್ರಾ ಅಂತ ನಾನಿಲ್ಲಿ ಇದಕ್ಕೆ ಬಟ್ಟೆನ ನಾನು ಇದೇನು ಮಾಡ್ತಾ ಇದ್ದೀನಿ, ಎಳ್ಕೊಂಡಿದ್ದೀನಿ ನೋಡಿ. ಇಲ್ಲಿ ಬಟ್ಟೆನ ಪ್ಯಾಚ್ ಮಾಡ್ಕೊತೀನಿ. ತುಂಬ ದೊಡ್ಡ ಅಳತೆಗಳಾದಾಗ ಮಾಡ್ಕೊಂಡ್ಲೇಬೇಕಾಗತ್ತೆ. ಮತ್ತು ಇವ್ರಿಗೆ ಹೆವಿ ಬಸ್ಟು ಹೆವಿ ಬಸ್ಟ್ ಕೂಡ ಇರೋದ್ರಿಂದ ಸ್ವಲ್ಪ ನಾವು ಸ್ವಲ್ಪ ಜಾಸ್ತಿನೇ ತಗೊಬೇಕು. ಎಲ್ಲ ಅಳತೆಗೂ ಕೂಡ ನೀವು ಇದೇ ಥರನೇ ಕಟ್ ಮಾಡ್ಕೊಬೋದು. ಮತ್ತು ಇನ್ನೊಂದು ಹೇಳಬೇಕು, ದಯವಿಟ್ಟು ಪ್ರೆಸ್ಸಿಂಗ್ ಮಾಡ್ಕೊಳ್ಳಿ, ಇಲ್ಲಾಂದರೆ ನೀಟಾಗಿ ಫಿನಿಶಿಂಗ್ ಅಂತ ಬರಲ್ಲ. ಫಿನಿಶಿಂಗ್ ಬೇಕು ಅಂದರೆ ನೀವು ನೀಟಾಗಿ ಇದು ಮಾಡ್ಕೊಳ್ಳಿ. ಅಲ್ಲಿ ನೋಡ್ತಾ ಇರ್ಬೋದು. ಈಗ ನಾನಿಲ್ಲಿ ಒಂದು ಲೈನನ್ನು ಎಳ್ಕೊಂಬಿಡ್ತೀನಿ ಫಸ್ಟು. ಗೊತ್ತಾಗ್ಲಿ ಅನ್ನೋ ಕಾರಣಕ್ಕಷ್ಟೇ ಸ್ಟ್ರೈಟ್ ಲೈನನ್ನು ಎಳ್ಕೊತಾ ಇದ್ದೀನಿ. ಇಲ್ಲಿ ಗೊತ್ತಾಗಲ್ಲ ಅಂತ ಒಂದು ಸ್ಟ್ರೈಟ್ ಲೈನ್ ಎಳ್ಕೊಂಡಿದ್ದೀನಿ. ಆದರೆ ಬ್ಯಾಕಲ್ಲಿ ಐದೂವರೆ ಇಂಚನ್ನು ತೆಗೆದುಕೊಂಡಿದ್ದೀನಿ, ಫ್ರಂಟಲ್ಲಿ ಆರೂವರೆ ಇಂಚ್ ಬರೋ ಥರ ನೋಡ್ಕೊತೀನಿ. ಅಂದರೆ ಟೋಟಲ್ ಆಗಿ ನೋಡಿ, ಫ್ರಂಟಲ್ಲಿ ಮೂರುವರೆ ಇಂಚನ್ನು ತೆಗೆದುಕೊತಾ ಇದ್ದೀನಿ. ನೆಕ್ ಬಂದು ಮೂರುವರೆ ಇಂಚು, ಶೋಲ್ಡರ್ ಬಂದು ಶೋಲ್ಡರ್ ಬ್ಯಾಕು ಮತ್ತು ಫ್ರಂಟು ಸೇಮ್ ಇರಬೇಕು ಫ್ರೆಂಡ್ಸ್, ಯಾವುದೇ ಚೇಂಜಸ್ ಬೇಡ. ಶೋಲ್ಡರ್ಗೆ ಇಲ್ಲೆಷ್ಟು ಮಾರ್ಕಿಂಗ್ ಮಾಡಿದ್ದೀನೋ ಅಷ್ಟೇ ಬೇಕಾಗುತ್ತೆ, ಯಾವುದೇ ಚೇಂಜಸ್ ಬೇಡ. ನೋಡಿ ಅಷ್ಟೇ ತಗೊತಾ ಇದ್ದೀನಿ. ಟೋಟಲ್ ಆಗಿ ಫ್ರಂಟ್ಗೂ ಮತ್ತು ಬ್ಯಾಕಿಗೂ ಎಷ್ಟು ವೇರಿಯೇಷನ್ ಐತೆ ಅಂತ ನೋಡಿ. ಆರೂವರೆ, ಐದೂವರೆ ಫ್ರಂಟ್ ಬ್ಯಾಕಲ್ಲಿ ತಗೊಂಡಿದ್ದೀನಿ, ಆರೂವರೆ ಇಂಚು ಫ್ರಂಟಲ್ಲಿ ತಗೊಂಡಿದ್ದೀನಿ. ಮ್ಯಾಚ್ ಆಗುತ್ತಾ ಅಂದರೆ ನಾವು ಶೋಲ್ಡರ್ ಮ್ಯಾಚ್ ಮಾಡೋದು, ನೆಕ್ಕನ್ನು ಮ್ಯಾಚ್ ಮಾಡಲ್ಲ, ಶೋಲ್ಡರ್ ಮ್ಯಾಚ್ ಮಾಡೋದು. ಶೋಲ್ಡರು ಬ್ಯಾಕು ಮತ್ತು ಫ್ರಂಟನ್ನು ಕ್ಲೀನಾಗಿ ಕೂರಿಸ್ಕೊಳ್ಳಿ, ಇದೇನೂ ಅವಶ್ಯಕತೆ ಇಲ್ಲ. ಮತ್ತು ನಿಮಗೆ ಇಲ್ಲಿ ಹಾಫ್ ಇಂಚು ಎಲ್ಲ ಬ್ಲೌಸ್ಗಳಿಗೂ ನೀವು ಈ ರೀತಿನೇ ಮಾರ್ಕ್ ಹಾಕ್ಕೊಳ್ಳಿ, ಹಾಫ್ ಇಂಚು ಈ ರೀತಿ ಹಾಕ್ಕೊಳ್ಳಿ. ಶೋಲ್ಡರ್ ಡ್ರಾಪ್ ಅನ್ನೋದು ಆಗಲ್ಲ ಈ ಥರ ಹಾಕೋಣದ್ರಿಂದ. ಮತ್ತೆ ಚೆಸ್ಟ್ ಬಂದು ಹನ್ನೊಂದು ಕಾಲು, ಹನ್ನೊಂದು ಕಾಲು ಇದೆಯಲ್ವಾ, ನಾವು ಅದಕ್ಕೆ ಹಾಫ್ ಇಂಚ್ ಸೇರಿಸಿದ್ರೆ ಹನ್ನೊಂದು ಕಾಲಿಗೆ ಹನ್ನೊಂದು ಮುಕ್ಕಾಲು, ಹನ್ನೊಂದು ಕಾಲ್ಗೆ ಹನ್ನೊಂದು ಮುಕ್ಕಾಲ್ಗೆ ನಾನಿಲ್ಲಿ ಅರ್ಧ ಇಂಚು ಹಾಫ್ ಇಂಚ್ ಲೂಸಿಂಗ್ ಅಂತ ಯಾವುದೇ ಅಳತೆ ಬ್ಲೌಸ್ ಆಗಿರ್ಬೋದು ಸೇರಿಸ್ಬೇಕಾಗತ್ತೆ. ಇದು ಬಂದು ಕರೆಕ್ಟ್ ಆಗಿರೋಂತಹ ಚೆಸ್ಟು, ಸರಿನಾ? ಅಪ್ಪರ್ ಚೆಸ್ಟು ನಮ್ಮ ಏನು ಕಂಕ್ಳು ಕೆಳಗಡೆ ತಗೊಂಡಿರ್ತೀವಿ ಅದು. ಮಿಡಲಲ್ಲಿ ಎಷ್ಟಿರುತ್ತೆ ಅಂದರೆ ಒಂದು ಇಂಚ್ ಎಕ್ಸ್ಟ್ರಾ ತಗೊಬೇಕಾಗುತ್ತೆ ಅಥವಾ ಮುಕ್ಕಾಲು ಇಂಚ್ ಎಕ್ಸ್ಟ್ರಾವನ್ನ ತಗೊಬೇಕಾಗತ್ತೆ. ಇಲ್ಲಿ ಬಂದು ಸೆವೆನ್ ಸೆವೆನ್ ಇಂಚಸ್ ಇಲ್ಲೂ ಕೂಡ ನಾನು ಏನು ಮಾಡ್ತಾ ಇದ್ದೀನಿ, ಶೋಲ್ಡರ್ ಸ್ಟಿಚ್ಗೆ ಅಂದ್ಬಿಟ್ಟು ನಾನು ಹಾಕ್ಬಿಟ್ಟು ನೀವು ಎಲ್ಲ ಕಡೆನೂ ಕೂಡ ನೀವು ಹಾಫ್ ಇಂಚು ಸ್ಲೋಪ್ ತೆಗಿಲೇಬೇಕು ಫ್ರೆಂಡ್ಸ್. ಅದು ತೆಗಿದೇ ಇದ್ದರೆ ಶೋಲ್ಡರ್ ಚೆನ್ನಾಗಿ ಕೂರಲ್ಲ. ಅಲ್ಲಿಂದ ನಾನು ಸೆವೆನ್ ಇಂಚಸ್ವರೆಗೂ ನಾನು ತೆಗಿತಾ ಇದ್ದೀನಿ. ಸೆವೆನ್ ಇಂಚಸ್ವರೆಗೂ ಸ್ಟಿಚ್ಚಿಂದ ಇಲ್ಲಿಂದ ಸೆವೆನ್ ಇಂಚಸ್ಗೆ ಮಾರ್ಕ್ ಹಾಕ್ಕೊತಾ ಇದ್ದೀನಿ.
ನೋಡಿ ಈ ರೀತಿ. ಈಗ ಇದನ್ನು ಒಂದು ಶೇಪನ್ನು ನೀಟಾಗಿ ಒಂದು ಶೇಪನ್ನು ಈ ರೀತಿ ಕೊಟ್ಕೊಂಬಿಡಿ. ಇದು ಫ್ರಂಟ್ ಶೇಪು. ನೆಕ್ ಬಂದು ಸೆವೆನ್ ಇಂಚಸ್ ತೊಗೊತೀನಿ. ಇವ್ರು ಸೆವೆನ್ ಇಂಚಸ್ ಅಂದರೆ Blouse ಲೆಂತು ಜಾಸ್ತಿ ಇರೋದ್ರಿಂದ ಸೆವೆನ್ ಇಂಚಸ್ವರೆಗೂ ಇದು ತೊಗೊಬೋದು ಆರಾಮಾಗಿ. ಇಲ್ಲಾಂದರೆ ತುಂಬ ಕಡಿಮೆ ಆಗಿಬಿಡುತ್ತೆ. ನೋಡಿ ಈ ರೀತಿ. ನನಗೆ ಇದು ತುಂಬ ಕಡಿಮೆ ಅನಿಸ್ತು ಒಳಗಡೆ ಬಂದಿರೋದು, ಅದು ಹಂಗೆ ನಾನು ಬ್ಯಾಲೆನ್ಸ್ ಮಾಡಿದೆ. ಇಲ್ಲಿ ನಾವು ಅಪ್ಪರ್ ಚೆಸ್ಟ್ ಅಂದರೆ ಒಂದು ಮೂರು ಇಂಚ್ ಕೆಳಕ್ಕೆ, ಈ ಮೂರು ಇಂಚ್ ಕೆಳಕ್ಕೆ ನಾವೇನು ಮಾಡೋಣ, ಇಲ್ಲಿ ಒಂದು ಮುಕ್ಕಾಲು ಇಂಚು ಎಕ್ಸ್ಟ್ರಾ ತೆಗೆದುಕೊಳ್ಳಿ. ಮುಕ್ಕಾಲು ಇಂಚ್ ಅಷ್ಟೇ, ತುಂಬ ಎಲ್ಲ ಬೇಡ. ಇದನ್ನು ಒಂದು ಸ್ಟ್ರೈಟ್ ಒಂದು ಅರ್ಧ ಇಂಚೇ ಹಾಕ್ಕೊಳ್ಳಿ. ಮುಕ್ಕಾಲು ಇಂಚ್ ನಿಮ್ಗೆ ಆಗಲಿಲ್ಲ ಅಂದರೆ ಒಂದು ಅರ್ಧ ಇಂಚಾದರೂ ಹಾಕ್ಕೊಳ್ಳಿ. ನೋಡಿ ಈ ಥರ ಕ್ರಾಸ್ ಹಾಕ್ಕೊಳ್ಳಿ. ನೋಡಿ ಈ ರೀತಿ ಎಕ್ಸ್ಟ್ರಾ ತಗೊಂಡ್ಲೇಬೇಕು ನೀವು. ಅವಾಗ ಏನಾಗುತ್ತೆ, ಹೆವಿ ಬಸ್ಟ್ ಇರೋರಿಗೆ ನಾವಿಲ್ಲಿ ಮೂರುವರೆ ಇಂಚ್ವರೆಗೂ ಇವ್ರಿಗೆ ಹಿಡಿಬೇಕು. ಏನು ಈ ಪಾಯಿಂಟ್ ಇದೆ, ಇದು Blouse ಉದ್ದ ಬಂದು ಹದಿನೈದುವರೆ ಇರೋದು, ರೆಡಿ ಬಂದು ಹದಿನೈದುವರೆ ಇರೋದು, ಪ್ಲಸ್ ಮೂರು ಇಂಚ್ ಎಕ್ಸ್ಟ್ರಾ ಇಡ್ತೀನಿ. ಹದಿನಾರುವರೆ, ಹದಿನೇಳುವರೆ, ಹದಿನೆಂಟುವರೆ ಇಟ್ಕೊತಾ ಇದ್ದೀನಿ ನಾನು. Blouse ಲೆಂತು ಜಾಸ್ತಿ ಇಟ್ಕೊತಾ ಇದ್ದೀನಿ, ಮೂರು ಇಂಚ್ ಎಕ್ಸ್ಟ್ರಾ ತಗೊತಾ ಇದ್ದೀನಿ. ಇಲ್ಲಿ ಬಂದು ಬೆಲ್ಟ್ ಪಟ್ಟಿ ಬಂದು ಮೂರುವರೆ ಇಂಚ್ಗೆ ಒಂದು ಮಾರ್ಕನ್ನು ಹಾಕ್ತಾ ಇದ್ದೀನಿ. ಬೆಲ್ಟ್ ಪಟ್ಟಿ ನಾವು ಮಾರ್ಕಿಂಗ್ ಹಾಕ್ಕೊಂಡಿದ್ದೀನಿ ಮೂರುವರೆ ಇಂಚ್ಗೆ. ಈ ಪಾರ್ಟ್ ಏನಿದೆ, ಈ ಪಾರ್ಟು ಮೇಲಿನಿಂದ ಇಲ್ಲಿಂದ ಬಸ್ಟ್ ಪಾಯಿಂಟ್ ಅಂತ ಏನಂತೀವಿ ಅದು ಹನ್ನೊಂದು ಇಂಚ್ಗೆ ಬಸ್ಟ್ ಪಾಯಿಂಟ್ ಅನ್ನೋದಿರುತ್ತೆ. Blouse ಲೆಂತ್ ಇರೋದ್ರಿಂದ ಮಾರ್ಜಿನ್ ಬಿಟ್ಟು ಹನ್ನೊಂದು ಇಂಚ್ಗೆ ಉದ್ದ ಇದೆಯಲ್ಲ, ಹಂಗಾಗಿ ಇಲ್ಲಿ ನಾವು ಇಲ್ಲಿಂದ ಫೋರ್ ಇಂಚಸ್ಗೆ ಒಂದು ಮಾರ್ಕನ್ನು ಹಾಕೊಳ್ಳೋಣ. ಇಲ್ಲೊಂದು ಹಾಫ್ ಇಂಚು ನಾನು ಇದು ಬ್ಯಾಲೆನ್ಸ್ ಮಾಡಬೇಕಲ್ಲ, ನಾವು ಆಲ್ರೆಡಿ ಉದ್ದ ತೊಗೊಂಡಿದ್ದೀವಿ, ಹಂಗಾಗಿ ಇಲ್ಲಿ ನಾನು ಒಂದು ಇಂಚು ಒಂದು ಕಾಲು ಇಂಚ್ವರೆಗೂ ನಾನು ಇದನ್ನು ತೊಗೊಂಡಿದ್ದೀನಿ. ಇಲ್ಲಿಂದ ಮೂರುವರೆ ಇಂಚು ಅಥವಾ ನಾಲ್ಕು ಇಂಚು ನೋಡಿ, ಇಲ್ಲಿಂದ ನಾಲ್ಕು ಇಂಚ್ಗೆ ಒಂದು ಮಾರ್ಕ್ ಹಾಕ್ತಾ ಇದ್ದೀನಿ, ಮತ್ತು ಮೂರು ಇಂಚ್ಗೆ ಒಂದು ಮಾರ್ಕನ್ನು ಹಾಕ್ಕೊತಾ ಇದ್ದೀನಿ. ಮೂರು ಇಂಚು ಅಥವಾ ಮೂರುವರೆ ಇಂಚ್ವರೆಗೂ ನಾವು ತೊಗೊಬೋದು ಡಾಟ್ ಪಾಯಿಂಟನ್ನು, ಯಾಕಂದರೆ ಇವ್ರದ್ದು ಹೆವಿ ಬಸ್ಟ್ ಇರೋದ್ರಿಂದ ಜಾಸ್ತಿಯನ್ನು ತಗೊತಾ ಇದ್ದೀನಿ. ಮತ್ತು ಇಲ್ಲೂ ಅಷ್ಟೇನೆ ಒಂದು ಇಂಚು ನಾವು Blouse ಲೆಂತ್ ಜಾಸ್ತಿ ತಗೊಂಡಿದ್ದೀನಲ್ವಾ, ಅದನ್ನ ಮ್ಯಾನೇಜ್ ಮಾಡ್ಕೊಬೇಕು. ಇಲ್ಲಾಂದ್ರೆ ಏನಾಗುತ್ತೆ, ಇಲ್ಲಿ ಜಾಸ್ತಿ ಆಗೋ ಚಾನ್ಸಸ್ ಇರುತ್ತೆ. ನೋಡಿ, ಇಷ್ಟನ್ನ ನೀಟಾಗಿ ಕಟ್ ಮಾಡಿ ತೆಗೆದ್ಬಿಡ್ತೀನಿ. ಬ್ಯಾಕು ಮತ್ತೆ ಫ್ರಂಟನ್ನು ಮ್ಯಾನೇಜ್ ಮಾಡ್ಬೇಕಲ್ವಾ, ಅದಕ್ಕೋಸ್ಕರ. ಇದು ಬಂದು ಇದು ಅಷ್ಟೇನೆ ಕಂಕ್ಳು ಸ್ಟಿಚ್ ಏನಿರುತ್ತೆ ಅಲ್ಲಿಗೆ ಒಂದು ಮಾರ್ಕನ್ನು ಹಾಕೊಳ್ಳಿ. ಇದು ಅಷ್ಟೇನೆ ಒಂದು ಒಂದು ಹಾಫ್ ಇಂಚು ಅಥವಾ ಮುಕ್ಕಾಲು ಇಂಚು ಬರೋ ಥರ ಡಾಟ್ ನೋಡ್ಕೊಳ್ಳಿ. ನಾನು ಇಲ್ಲಿ ಯಾವುದೇ ಡಾಟ್ ಹಾಕಲ್ಲ, ಇವ್ರಿಗೆ ಹಾಕಲ್ಲ. ಹಂಗಾಗಿ ಇದನ್ನು ಈಗ ಏನಿದೆಯೋ ಅದನ್ನು ಬೆಲ್ಟ್ ಪಟ್ಟಿ ಕಟ್ ಮಾಡ್ತಾ ಇದ್ದೀನಿ. ನೋಡಿ, ಎರಡು ಬೆಲ್ಟ್ ಪಟ್ಟಿ ಬೇಕಾಗಿತ್ತು, ಎರಡು ಸಿಕ್ತು. ಇಲ್ಲಿಗೆ ಒಂದು ಸ್ವಲ್ಪ ಬಟ್ಟೆಯನ್ನು ನಾವು ಅಟ್ಯಾಚ್ ಮಾಡಬೇಕು. ಇದಕ್ಕೆ ಯಾವುದೇ ಬಟ್ಟೆ ಅಟ್ಯಾಚ್ ಮಾಡೋ ಅಷ್ಟಿಲ್ಲ, ಇದಕ್ಕೆ ಮಾತ್ರ ಬಟ್ಟೆಯನ್ನು ಅಟ್ಯಾಚ್ ಮಾಡಬೇಕಾಗತ್ತೆ. ಇಲ್ಲಿ ಫ್ರಂಟ್ ಪಾರ್ಟನ್ನು ನಾನು ಕಟ್ ಮಾಡ್ತಾ ಇದ್ದೀನಿ. ಸ್ಲೋಪ್ ನೀವು ಕಟ್ ಮಾಡಲೇಬೇಕು, ದಯವಿಟ್ಟು ಅದನ್ನು ಮರಿಬೇಡಿ. ನಾರ್ಮಲ್ ಆಗಿ ಇಷ್ಟು ಬೇಕಾಗಿತ್ತು, ನಾನು ಇಲ್ಲಿ ಇಷ್ಟು ಎಕ್ಸ್ಟ್ರಾ ತಗೊಂಡಿದ್ದೀನಿ, ನೋಡ್ತಾ ಇರ್ಬೋದು ಇಷ್ಟು ಎಕ್ಸ್ಟ್ರಾ ಬಂದಿದೆ. ಇಲ್ಲಿ ಏನು ಎಕ್ಸ್ಟ್ರಾ ಇದೆ ಇದನ್ನು ಕಟ್ ಮಾಡಿ ತೆಗೆದುಬಿಡೋಣ. ನೋಡಿ, ಈಗ ನಮ್ಮದು ಕರೆಕ್ಟ್ ಆಯಿತು. ಇಲ್ಲಿ ಏನು ನೆಕ್ಕಿಂದ ಅಗಲ ಇದೆ ಇದನ್ನು ಒಂದು ಕಾಲು ಇಂಚು ಈ ಥರ ಏನು ಎಕ್ಸ್ಟ್ರಾ ತಗೊಂಡಿದ್ದೀವಿ ನಾವು ಅದನ್ನು ನೀವು ಆಮೇಲೆ ಬೇಕಾದರೂ ಮಾಡ್ಕೊಬೋದು, ಇಲ್ಲಾಂದ್ರೆ ಈಗ ಬೇಕಾದರೂ ಕೂಡ ಕಟಿಂಗನ್ನು ಮಾಡ್ಕೊಬೋದು. ನೋಡಿ, ಇದೇ ಈಸಿ ಮೆಥಡ್ ಅಂತ ಹೇಳ್ಬೋದು. ಬೇರೆ ಬೇರೆ ಕಟ್ ಮಾಡೋದು, ಒಂದೇ ಸಲ ಕಟ್ ಮಾಡೋಕ್ಕೆ ಹೋದರೆ ನಿಮಗೆ ಸ್ವಲ್ಪ ಕಷ್ಟ ಅನಿಸುತ್ತೆ. ಇಲ್ಲಿ ಇದು ಆಗ್ತಾ ಇಲ್ಲ, ಬೇರೆನೇ ಕೊಡೋಣ, ಪೀಸ್ ಮಸ್ತಾನಾಗಿದೆ.
ನೋಡಿ, ಇದು ಬಂದು ಡಬಲ್ ಪಟ್ಟಿ. ನಾನು ಯಾವ ಬಟ್ಟೆನೂ ಈಗ ಇನ್ನು ಈಗಲೇನೆ ಇನ್ನು ತೋಳಿಗೆಲ್ಲ ಬಟ್ಟೆ ಅಟ್ಯಾಚ್ ಮಾಡಬೇಕು, ತೋಳಿಗೆ ಕೂಡ ಬೇಕು. ಹಂಗಾಗಿ ನಾನು ಯಾವ ಬಟ್ಟೆನೂ ಕೂಡ ಇನ್ನು ಬಿಸಾಕಲ್ಲ. ನೋಡಿದ್ರಲ್ವ ಫ್ರೆಂಡ್ಸ್, ಎಷ್ಟು ಈಸಿಯಾಗಿ Blouse ಕಟಿಂಗ್ ಮಾಡ್ಬೋದು ಅಂತ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡೋದನ್ನು ಮರಿಬೇಡಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಇಷ್ಟ ಆದ್ರೆ ಒಂದು ಲೈಕನ್ನು ಮಾಡಿ. ಏನು ಗೊತ್ತಾ, ಈಗ ತೋರಿಸ್ತೀನಿ ನಾನು ಎಷ್ಟು ವೇರಿಯೇಷನ್ ಇರುತ್ತೆ ಫ್ರಂಟ್ಗೂ ಮತ್ತು ಬ್ಯಾಕಿಗೂ ಅಂತ. ತುಂಬಾ ವೇರಿಯೇಷನ್ ಇರುತ್ತೆ ಫ್ರೆಂಡ್ಸ್, ಬ್ಯಾಕಿಗೂ ಮತ್ತು ಫ್ರಂಟಿಗೂ. ನಾನು ಶೋಲ್ಡರ್ ಅಷ್ಟೇ ಮ್ಯಾಚ್ ಮಾಡ್ತೀನಿ ನೋಡಿ, ತುಂಬಾ ವೇರಿಯೇಷನ್ ಐತೆ. ಈ ರೀತಿ ಕಟ್ ಮಾಡಿದಾಗ ಮಾತ್ರನೇ ನಮ್ಮದು ನೋಡಿ ಎಷ್ಟು ಐತೆ, ಫ್ರಂಟಲ್ಲಿ ಗ್ಯಾಪ್ ಅನ್ನೋದು ಬರಲ್ಲ, ಮತ್ತು ಫ್ರಂಟಲ್ಲಿ ಫಿಟ್ಟಿಂಗ್ ಕೂಡ ಚೆನ್ನಾಗಿ ಬರುತ್ತೆ. ಈ ರೀತಿ ಕಟ್ ಮಾಡಿ ಒಂದೇ ಸಲ ಕಟ್ ಮಾಡೋದ್ರಿಂದ ಬ್ಯಾಕಲ್ಲಿ ಕುಪ್ಪೆ ಬರೋ ಚಾನ್ಸಸ್ ಇರುತ್ತೆ, ಮತ್ತು ಫ್ರಂಟಲ್ಲಿ ಗ್ಯಾಪ್ ಬರೋ, ಇವೆರಡೂ ಚಾನ್ಸಸ್ ಇರುತ್ತೆ. ದಯವಿಟ್ಟು ಅವೆರಡನ್ನೂ ಕೂಡ ಅವಾಯ್ಡ್ ಮಾಡಬೇಕು ನಾವು ಅಂದರೆ ಈ ರೀತಿನೇ ಕಟ್ ಮಾಡ್ಕೊಬೇಕು. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡೋದನ್ನು ಮರಿಬೇಡಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಇಷ್ಟ ಆದರೂ ಒಂದು ಲೈಕನ್ನು ಮಾಡಿ. Thank you friends.